ಅಣ್ಣ ಒಂದು ಕ್ವಶನ್ ಕೇಳೋಣ.
ಕೇಳಲ್ಲ.
ಏನಪ್ಪ ಅಂದ್ರೆ ಅಣ್ಣ, ಒಬ್ಬ ಮನುಷ್ಯ ಒಂದು ತೆಗ್ ಹಡ್ಡಾಕ ಒಂದು ತಾಸು ಟೈಮಿಗೆ ತೊಗೋತಾನೆ.
ಹ್ಞೂ.
ಅದೇ 8 ಮಂದಿ 8 ತೆಗ್ ಹಡ್ಡಾಕ ಎಷ್ಟು ಟೈಮಿಗೆ ತೊಗೋತಾರ?
ಅಲ್ಲಲ್ಲಿ ಅವ್ರು ಒಂದು ಕುಣಿ ಯಾಕೆ ತೊಡಲ್ಯಾಕ, 8 ಕುಣಿ ಯಾಕೆ ತೊಡಲ್ಯಾಕ, 80 ಕುಣಿ ಯಾಕೆ ತೊಡ, ನಮ್ಗೆ ಯಾಕೆ ಒಲೆ?
ಏ
ನಮ್ದು ಹರ ಆಗ್ಯದ ಕುಣಿ ಅಡ್ಡಿ ನಮಗೆ ಬೇಕಾಗಿಲ್ಲ ಮಾರಿ.
ಸುಮ್ಮನೆ ಇರ್ಬೇಕಣ್ಣ, ಎಲ್ಲ ಜನರಲ್ ನಾಲೆಜ್ ಇರ್ಬೇಕು.
ಇದ್ದ ನಾಲೆಜ ಜಂಗ್ ಹತ್ತು ಹೊಂಟದ ನಮ್ಗೆ.
ಯಾರು ಮುಂದೆ ಕೇಳ್ದಾಗ ಹೇಳಕ್ಕೆ ಈಸಿ ಆಗ್ಬಿಡ್ತದ.
ಯಾವ ಕೇಳ್ತಾನೆ ಕ್ವಶನ್ ಅಲ್ಲೇ ಕೂತವು ಸಾಲ್ಯಾಗ.
ನನಗೆ ಕೇಳಿ ಹೇಳ್ಬಿಡ್ತೀನ ಪಟ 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 ಅಂತ.
ಹಿಂಗೆ ಹೇಳಿ ಆನ್ಸರ್ ಹೇಳು. ಅದೇ ಒಂದು ಮನುಷ್ಯ ಒಂದು ಕುಣಿ ತೋಡಕ್ಕೆ ಒಂದು ತಾಸು ಆಕದ, ಅದೇ 8 ಮಂದಿ 8 ತೋಡಕ್ಕೆ ಎಷ್ಟು ಆಕದ?
ಒಂದೇ ತಾಸು ಆತದ ಅಣ್ಣ ಅದನ್ನು. ಏನು ಶಾನೆ, ಅವಾಗ ಶಾನೆ ಆತಾನೇನು.
ಇಲ್ಲಪ್ಪ ನಾ ದೊಡ್ಡದಿ.
ಇನ್ನೊಂದು ಕೇಳೇನ
ಹ್ಞೂ ಕೇಳು.
ಅಣ್ಣ, ಈ ಸೂರ್ಯ ಅದನಲ್ಲ, ಮೊನ್ನೆ ನಾ ಮುದ್ದೆವಾಳ ಹೋಗಿದ್ದೆ, ಅಲ್ಲೂ ಬೆನ್ನು ಹತ್ತಿದ್ದ.
ಹ್ಞೂ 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 ಹ್ಞೂ
ಮೊನ್ನೆ ಹಿಪ್ಪರಿಗೆ ಹೋಗಿದ್ದೆ, ಅಲ್ಲೂ ಬೆನ್ನು ಹತ್ತಾನ. ಈ ಸೂರ್ಯಾಗ ನನ್ನ ಹಿಂದೆ ಬೆನ್ನು ಹತ್ತಾನ ಅಂತ ಗೊತ್ತಾಗ್ತಿಲ್ಲ.
ಸೂರ್ಯ ನಿನ್ನಿಂದ ಬೆನ್ನತ್ತಾನ.
ಹಾಂ, ಬಿಜಾಪುರದಾಗೂ ಬೆನ್ನು ಹತ್ತಿದ್ದ.
ಹ್ಞೂ ಹತ್ತನ ಹತ್ತನ ನೋಡ್ಯ ನಿನ್ನ.
ಯಾಕಣ್ಣ ಅಣ್ಣ ಎಲ್ಲ ಹೆಂಗದ ಟಕಳೆ ಏ ಟಕಳೆ ಅಣ್ಣ, ಒಂದು ಚಾಲೆಂಜ್ ನಿನಗೆ.
ಹ್ಞೂ ಹ್ಞೂ
ಅಲ್ಲಿ ಹೋತನಲ್ಲ ಅವನಿಗೆ ಟಕಳೆ ಅಂತ ಕರಿಬೇಕು ನೀ. ಗಂಡಸಿದ್ರೆ ಕರಿಬೇಕು ಟಕಳೆ ಅಂತ. ಅಲ್ಲಿ ಹೋತನಲ್ಲ ಅವನಿಗೆ ಕೇಳಂಗೆ ಕೇಳಿಸ್ಬೇಕು.
ಯಾರಿಗೆ ಅವಂಗ ಗಂಡಸ್ತನಕ್ಕೆಲ್ಲ ಸವಾಲು ಹಾಕ್ಬಿಡಪ್ಪಿ.
ಕರಿ ನೋಡಮ್ಮ,
ಈ ಗಂಡಸ್ತನದ ಏಳಂತಸ್ತಿನ ಶಾಖ ಸೋಕಿದರೆ ಅವೆಲ್ಲ ನಿಂಗೆ ಗೊತ್ತಾಗಲ್ಲ.
ಕರಿ ಮೊದಲು, ಆಮೇಲೆ ಪ್ರೂವ್ ಮಾಡ್ಕೋ ಗಂಡಸದಿ ಅಂತೇಳಿ.
ಈಗ ಅವ್ನು ಕರೆದ್ರೆ ಗಂಡಸ, ಇಲ್ಲಿ ಗಂಡಸಲ್ಲ ನಾನು.
ಹಾಂ, ಅವನಿಗೆ ಕೇಳ್ಬೇಕು ಅದು ಹಂಗೆ ಅಲ್ಲ.
ಹಾಂ, ಮತ್ತು ಏನು ಚಾಲೆಂಜ್ ಕಟ್ಟು, ಏನರ ಬೆಟ್ ಕಿಟ್ ಕಟ್ಟು.
ನೀ ಇಲ್ಲೇ ಕೇಳಿದ್ರೆ ನಾಷ್ಟ ತಿನ್ನಿಸ್ತಿಲ್ಲ ನಾಳೆಗೆ.
ನಾಳೆಗೆ ನಾಷ್ಟ ನಿಂದೆ ನೋಡು.
ನಾಷ್ಟ ಚಾ ಎಲ್ಲ ನಂದೇ.
ಏನು ಜೋರು ಕಳೆದು ಕರಿಬೇಕಿಲ್ಲ ನಾನು.
ಟಕಳ್ಯಾಕ ಕರಿಬೇಕು, ಅವ್ನಿಗೆ ಕೇಳ್ಬೇಕು ಅದು.
ಅವೇನು ಒಂದು ಏಟ್ ಹೊಡೆದ್ರೆ ಕಳಸಾಕ್ರೆ ಹೆಚ್ಚು ಕೈಕು ಅಂತ ನೋಡಿಲ್ಲ ಅವನು.
ಕರಿಯಲ್ಲ ಮೊದಲು ಕರಿ,
ಬರ್ರಿ ತಡಿ, ಅವ್ನು ಕೇಳಕ್ಕೆ ಕರಿಬೇಕಿಲ್ಲ.
ಹೇಳ್ಬೇಕು ನೋಡೋಣ.
ಏ ಟಕಳೆ,
ಏ ಅಣ್ಣ, ಯಾಕೋ ಶಿಟ್ಲೆ ನೋಡತ್ತಲ್ಲ ಅವನು,
ಏ ಟಕಳೆ,
ಶಿಟ್ಲೆ ನೋಡತ್ತಾನಲ್ಲ ಅಣ್ಣ ನಾವು ಯಾಕ?
ಸಿಟ್ಲು ನೋಡಿದ್ರೆ ಏನು ಮಾಡ್ತಾರೆ? ಒಂದು ಕೊಟ್ಟೆ ಚಟ್ರ ಐತೆ ನೆಲದಾಗ ಹೋಗ.
ಹೌದು ಹೌದು ಬಿಡು. ಇನ್ನೊಂದ್ಸಲ ಇನ್ನೊಂದ್ಸಲ.
ಏ ಟಕಳೆ,
ಏ ಟಕಳೆ,
ಏ ಟಕಳೆ
ಏ ಟಕಳೆ, ಏನೋ ಶಿಟ್ಲೆ ನೋಡತ್ತಾನಲ್ಲ ಅಣ್ಣ.
ನೋಡಿದ್ರೆ ಏನು ಮಾಡ್ತಾನೆ? ಒಂದು ಕೊಟ್ಟೆ ಚಟ್ನ ಸೀದಾ ನೆಲದಾಗೆ.
ಹೌದು ಬಿಡು. ಏನೋ ನಮ್ಮ ಕಡೆ ನೋಡ್ಕೋತ ಬರತ್ತಾನಲ್ಲ ಅಣ್ಣ,
ಬರ್ಲಿ ಬಿಡು, ಒಂದೇ ಏಟು ನೆಲದಾಗೆ ಇರೋ ಕೂದಲು ಉದುರು ಬಿಡ್ತಾ ಟುಬುಕತ್ ಹೊಡೆದ ಬರ್ಲಾಳ.
ಹೊಡೆದೇ ಬಿಡೋದಂತೆ. ಕಾಮಿಡಿ ಪೀಸ್ ಕಣ್ಣಾಗ ಕಾಣತ್ತಾನಲ್ಲ,
ಹಾಂ, ಬರ್ಲಾಳ ಒಂದೇ ಏಟ.
ಹೆಂಗೆ ನೋಡ್ಕೊಂಡ್ ಬರತ್ತಾನ.
ಯಾರಿಗಂದ್ರಲ್ಲ ನೀವು?
ಹ್ಞೂ ಏನಾಯ್ತು?
ಏನು
ಟಕಳೆ ಅಂದಿಲ್ಲ ಇನ್ನ ಈಗ.
ಯಾರಿಗೆ
ಇನ್ನ ಈಗ ನನಗಂದಿಲ್ಲ.
ಟಕ್ಳೆ ಟಕ್ಳೆ ಅನ್ಲಾರ ಸಲ್ಮಾನ್ ಖಾನ್ ಅನ್ಬೇಕೇನು? ಹೆಂಗದ
ಟಕಳಕ್ ಟಕಳ ಏನೇನು ಹೋಗ್ಬೋದು ನಾ?
ಹೆಂಗದ ನೋಡಿ ಹೆಂಗತ್ತಾನ
ಹೆಂಗಂದ್ರಿ ನೀವು ನನಗೆ?
ಹೆಂಗೆ ಬಾಯಿಲೆ ಟಕಳೆ ಅಂತೇಳಿ
ಅಷ್ಟು ಗೊತ್ತಾಗಲ್ಲ
ಯಾರಿಗಂದ್ರಿ ನೀವು?
ನಿನಗೆ. ಅದು ಏನು ಮಾಡ್ಕೊಳಂಗದೆ?
ನನಗೆ ಏನು ಮಾಡ್ಕೊಳಂಗದ ಈಗ?
ಮುಕ್ಕಳನ್ ಸೇಕು ಸೊಕ್ಕ ನಿಮ್ಗೆ.
ಇದ್ರೆ ಮಾಡ ಕಮ್ಮಿ ಮಾಡ್ತೇನ.
ಹಾಂ.
ಹಾಂ ಅಂದ್ರೆ ಹ್ಞೂ ಅಂದ್ರೆ ಹೋಗಪ್ಪ, ನಾವು ಯಾರದ್ದು ಗೊತ್ತಿಲ್ಲ ಅವನಿಗೆ. ಎದಕ್ಕೆ ಬಂದಿ ಇಲ್ಲಿ?
ಇವತ್ತು ಬಂದೇನೆ ಇಲ್ಲಿ.
ಎದಕ್ಕೆ ಬಂದಿ ಅಲ್ಲಿಂದ ನೀನೀಗ?
ಟಕಳೆ ಅಂದಿದ್ಕ.
ಅಣ್ಣ ಯಾರಂತ ಗೊತ್ತಿಲ್ಲ.
ಯಾರಂದ್ರೆ ಟಕಳ ಹೊಡ್ಸೋದಕ್ಕೆ ಅಪ್ಪಿ ಏನು ಹೇಳ್ತ ನಾನು?
ನೀವು ಇನ್ನ ಈಗ ಅಂದಿರಲ್ಲ.
ಅಣ್ಣ ಯಾರಂತ ಗೊತ್ತಿಲ್ಲ.
ವಿಚಾರ ಮಾಡಿ ಏನು ಹೇಳ್ತೀನಿ, ಭಾಳ ಡೇಂಜರ್ ಅದ.
ತಿಂದು ಬಿಡ್ತೀವಿ ಹಂಗೆ ಹಸಿದೆ.
ಸುಮ್ಮ ಇರೋ ನಾಲ್ಕು ಕೂದಲದ ಹೋಗ್ಕರ್ ಬದುಕು ಇಲ್ಲಿ ಹೋಗಿರಾಗ ಹೇಳ್ತ ನಾನು.
ರಕ್ತ ಕುಡಿದು ಬಿಡೋರು ನಾವು.
ಯಾಕ್ರಿ ಇಲ್ಲಿ ನಿಂತೀರಿ? ಏನಾಯ್ತು?
ಟಕಳೆ ಅಂದ ಇನ್ನ ಈಗ ಇಲ್ಲಿ ಕೂತಾವ.
ಯಾರವ? ಯಾಕೋ ಹೆಂಗದ? ಸುಮ್ಮನ್ ಕೊಡೋದ್ ಆಗಂಗಿಲ್ಲ.
ಯಾರಂದಾರ್ರಿ? ನಾ ಅಂದಿನ ಏನ ಪ್ರೂಫ್ ಏನೈತ್ರಿ?
ಮತ್ ಸುಳ್ಳು ಸುಳ್ಳು ಹೇಳ್ತಾರೇನವ್ರು?
ಏ ನಾ ಇಲ್ಲ ಅಂದಿನಿ ಅಣ್ಣ ನೀನು?
ಇನ್ನ ಈಗ ಅಂದೆ ಅಲ್ಲಿ.
ಇಲ್ಲ ಅಣ್ಣ, ಅಣ್ಣ ಅಂತ ಕರ್ದೀವ್ರಿ, ಟಕಳೆ ಅಂದಿಲ್ರಿ, ಅಣ್ಣ ಅಂತ ಕರ್ದೀವ್ರಿ.
ಟಕಳೆ ಅಂದಿದ್ದಕ್ಕೆ ಬಂದಾರ ಅವ್ರು.
ಅಲ್ಲಿ ನೋಡ್ರಿ ಏನ ಎಷ್ಟು ಕೂದಲದ ನಿಮ್ಗೆ? ನಿಮ್ಗೇನು ಅಂದೇವ?
ಹಾಂ,
ನಮ್ಮ ತಲೆ ತುಂಬ ಕೂದಲು ನಿಮ್ಗೇನು ಅಂದಿನ ಏನ್ರಿ ನಾನು?
ನಾವು ಜಗಳದ ಮಂದಿ ಅಲ್ರಿ, ಸುಮ್ಮ ಮಾತು.
ನಾ ಅಂದಿಲ್ರಿ ನಿಮ್ಗೆ.
ಏನಿದು ಮಜಾಕ್ ಮಾಡ್ಲತ್ತೀರಿ? ತಲೆ ತುಂಬಾ ಕೂದಲವ ಕೂದಲಿಲ್ಲ ಟಕಳೆ ಗಿಕಳೆ ಅನ್ಕೋತ. ನನ್ ಗಂಡ ಯಾರು ಅಂತ ಗೊತ್ತೇನೋ ನಿಂಗ?
18 ವರ್ಷದ ಹಿಂದೆ ಮುಂಬೈ ಒಳಗ ನಮ್ಮ ಅಣ್ಣ ಏನಾಗಿದೆ ಗೊತ್ತಿಲ್ಲ ನಿಂಗೆ?
10 ವರ್ಷಗಳ ಹಿಂದೆ ನಮ್ಮ ಅಣ್ಣ ಹೈದರಾಬಾದ್ನ್ಯಾಗ ಏನ್ ರೌಡಿಸಮ್ ಮಾಡ್ಯಾನ ಗೊತ್ತಿಲ್ಲ ನಿಮ್ಗ?
12 ವರ್ಷ ಹಿಂದೆ ಕೊಚ್ಚಿಯಲ್ಲಿ 108 ಜನರನ್ನ ಕೊಚ್ಚಿ ಕೊಚ್ಚಿ ಕೊಂದ ನಮ್ಮ ಕೊಚ್ಚಿ ಕಿಂಗ್ ನಮ್ಮಣ್ಣ.
ಮಣ್ಣ.
ಇವ್ರೇ? ಇವ ಯಾವ ಊರು ಹೇಳ್ದಾರಿ?
ಏಯ್, ಅವ ಯುಪಿದ್ ಹೇಳ್ದೋ ಲಕಡಿಕೆ ಬಾಲ್.
ಲಕಡಿಕೆ.
ಅದು ಅದು ಬೇರೆ.
ಇದೆಲ್ಲ ನೀವು ಬೀಳೋ ಕೊಟ್ಟಿದ್ದು ಇವ್ರಿಗೆ ಏನ್ರಿ?
ನೀವೇ ಅಣ್ಣ ಅವರು. ಹ್ಞೂ.
ಏನು ಹೇಳ್ದಣ್ಣ?
ನಮ್ಮ ಅಣ್ಣ ಸೈಲೆಂಟ್ ಆಗಿ ನಿಂತಾನಂದ್ರ ಕಾಂಜಿ ಪಿಂಜಿ ರೌಡಿ ತಿಳ್ಕೊಬೇಡ. ನಿನಗೆ ಎಲ್ಲಿ ಹೊಡೆದು ಎಲ್ಲಿ ಮಣ್ಣು ಮಾಡ್ಬೇಕಂತೇಳಿ ತಲೆಯಾಗೆ ಥಿಂಕ್ ಮಾಡಕತ್ತಾನವ.
ಏ ಬಿಡು, ಏನೋ ಗೊತ್ತಿಲ್ಲ ಅವ್ರಿಗೆ, ಏನು ಗೊತ್ತಿಲ್ಲ ಬಿಡು ಅವ್ರಿಗೆ.
ಇಲ್ಲ ಸಾರಿ ಅಣ್ಣ, ತಪ್ಪಾಯ್ತು.
ಏನ ಏ ಬಿಡು ಬಿಡ್ರು, ಏನೋ ಅಂದಾರ ಬಿಟ್ಟು ಬಿಡ್ರಿ.
ಮಕ್ಳು ಇವತ್ತು ತಗ
ನಾ ಅಂದಿಲ್ಲ ಅಣ್ಣ.
ಅಣ್ಣ ಅಂದಿಲ್ರಿ, ಅಣ್ಣ ಅಂದಿಲ್ರಿ, ಅಣ್ಣ ಅಂದಿಲ್ಲ.
ಇವತ್ತು
ನಾ ಅಂದಿಲ್ಲ ಅಣ್ಣ, ಇವ ಅಂದಾನ.
ತಡಿ ಅಣ್ಣ, ತಡಿ ಅಣ್ಣ, ಅಣ್ಣ ತಡೀರಿ. ಅಂದಿಲ್ಲ ನಾವು, ಅಂದಿಲ್ರಿ,
ಇವ್ರ ಅಂದಾರ ಅಣ್ಣ, ಇವ ಅಂದಾನ.
ನಮ್ಮ ಬಾಸ್ ಏನು ಟಕ್ಳು ಅಂತೀರಿ?
ಅಂದಿಲ್ರಿ. ಟಕಳ ಟಕಳ ಅಲ್ಲ, ಮತ್ತೆ ಇನ್ನೇನಂತಾರ್ರಿ?
ಏ ನಮ್ಮ ಭಾಷೆ ಕಾಮಿಡಿ ಪಿಸ್ತದೆ ಏನಿ?
ಇಲ್ಲ ಅಣ್ಣ, ತಪ್ಪಾಯ್ತು ಅಣ್ಣ, ಬೇಕ ಬೇಕಂದೆ ಅಂದಿಲ್ಲ ಅಣ್ಣ.
ಇವತ್ತ
ಅಣ್ಣ ನಾ ಹೋಲ್ ಬಿಡು ಅಣ್ಣ.
ಯಾರಂತ ಹೇಳ್ದೀನಿ ನಾನು? ನನ್ ಗಂಡ ಯಾರಂತ ಹೇಳ್ದೀನಿ?
ಏ ಇಲ್ರಿ ಅಕ್ಕ, ನಾವು
ಹಾ ಅಂದಿನಿ ಇನ್ನೊಂದ್ಸಲ ಅವ್ನಿಗೆ ಟಕ್ಲೆ ಅಂತ.
ಅಕ್ಕ
ನಿಂದ್ರ
ಕೊಡ್ರಿ ಕೊಡ್ರಿ ಮೇಡಮ್ ಅವ್ರು, ಕೊಡ್ರಿ ಅವ್ರಿಗೆ,
ಅಕ್ಕ ನಾನಲ್ಲ ಅಕ್ಕ. ಅಕ್ಕ ಅಕ್ಕ
ಕುಂತೀರಿ ನಡ್ ಕಟ್ಟಿ ಕುಂತ್ ಇಂತ ಮಾತಾಡ್ತೀರಿ ನೀವು.
ಹಾಕ್ರಿ ಅವ್ರಿಗೆ.
ಏನಂತ ಹೇಳಿದ್ರಿ ನನ್ ಗಂಡಗ್ ನೀವು?
ಅಣ್ಣ ಅಣ್ಣ ಅಂತ ಕರ್ದು.
ಟಕಳೆ ಅಂದಿದ್, ಟಕಳೆ ಟಕಳೆ
ಟಕ್ಲೆ ಮತ್ತೆ
ಬಿಡು ದುರ್ಗಾ, ಹೋಲಿ, ಏನೋ ಅಂದಿದ ಬಿಟ್ಟು ಬಿಡು.
ಅಣ್ಣ
ಬಿಡು ಹೋಲಿ, ಏನೋ ಅಂದಿದ್ದಾರೆ ಬಿಡ್ರ, ಬಿಡ್ರೆ ಬಿಡ್ರೆ, ಏನೋ ಅಂದಾರ ಬಿಟ್ಟು ಬಿಡು ಹೋಲಿ. ಸಣ್ಣ ಹುಡುಗರದಾವು ಬಿಡು.
ಅಂದಿಲ್ಲ ಅಣ್ಣ.
ಓಯ್ ಸಾರಿ ಕೇಳ್ರಲ್ಲ.
ಏನ್ ನೋಡ್ಲತ್ತಿ? ಸೀದಾ ಸಾರಿ ಕೇಳ ನನ್ ಗಂಡಗ.
ಏ ಸಾರಿ ಕೇಳ್ರಲೇ.
ಏ ಸಾರಿ ಕೇಳ್ತಿಲ್ಲ. ಏ
ಅಣ್ಣ ಸಾರಿ ರೀ, ನಾವು ನಿಮ್ಗೆ ಟಕಳ ಅಂದಿದ್ದು ತಪ್ಪಾಗ್ಯದ್ರಿ
ಏಯ್ ಅಣ್ಣ ಮತ್ತೆ ಟಕಳ.
ಏ ಮತ್ತೆ ಅಂತಲ್ಲ. ಏಯ್
ಅಣ್ಣ. ಅದು ನಾ ತಪ್ಪಾಗ್ಯದ್ರಿ ಅಣ್ಣ, ನಿಂಗೆ ಟಕಳ ಅಂದಿದ್ದು ತಪ್ಪಾಗ್ಯದ.
ಏ ಮತ್ತೆ ಹೊಳ್ ಟಕಳ ಅಂತ ಇಲ್ಲ.
ಮತ್ತೆ ಅಂತಲ್ಲ.
ಅದೇ ಅಣ್ಣ, ಟಕಳ ಅಂದಿದ್ದು ತಪ್ಪಾಗ್ಯದ.
ಏ ಟಕಳ ಅನ್ಬಾಡ್ಲೇ ನೀ.
ಏ
ಮತ್ತು ನೀವು ಅಂದ್ರಲ್ಲ ನಾನು ಟಕಳ ತಿನ್ನಾಗ.
ನೀವು ಅಂದ್ರಲ್ಲ
ನೀವು ಟಕಳ ಅಂದ್ರೆ ಅಂತ ನಾ ಟಕಳ ಅಂತ ಹೇಳಕತ್ತೀನಿ.
ಏಯ್, ನಾವು ಟಕಳೆ ಅಂದ್ರೆ ನಡೀತದ, ನೀ ಯಾವನೋ ಅನ್ನೋನು?
ಅದೇ ನಾವು ಟಕಳ ಅಂದಿದ್ದು ತಪ್ಪಾಗ್ಯದ್ರಿ ಅಣ್ಣ.
ಏ ಮತ್ತ ಅಂತ ಅಲ್ಲೇ.
ನೀ ಟಕಳ ಅನ್ಬಾಡಲ್ಲ, ನಾವು ಟಕಳ ಅಂದ್ರೆ ನಡೀತದ.
ಟಕಳ ಅಂದಿದ್ದು ತಪ್ಪಾಗ್ಯದ ಅಣ್ಣ.
ಏ ಮತ್ತ ಅಂತ ನೀ ಟಕಳ ಅಂತೇಳಿ ಒಂದ್ಸತಿ ಹೇಳೋದು ಕೇಳ್ತಿಲ್ಲ.
ಒಂದೇ ಏನೇ ಇಲ್ಲಿ ಎಲ್ಲಾರ ಕಾಣಿಸ್ಕೊಂಡ್ರಿ ಕಟ್ಟಾಕೋ ಮಕ್ಕಳು ನಿಮ್ಮ.
ತಪ್ಪಾಗಿದೆ
ಮತ್ತೆ ಹುಡುಕ್ಯಾಡ್ಕೊಂಬಂದು ಹೊಡಿತೀವಿ ನಿಮ್ಮ ಆಮೇಲೆ.
ಮುಚ್ಚೆ ಬಿಡ್ತೇವೆ ಇಲ್ಲ ನಿಮಗೆ.
ನಡ್ರಿ ಬರ್ರಿ ನಡ್ರಿ.
ಬ್ಯಾಡ ಬ್ಯಾಡ್ರಿ.
ಅಡ್ಡಡ್ಡ ಉದ್ದಾನೆ ಸಿಗಂಗಿಲ್ಲ ಮಕ್ಕಳ ಮನೆಗೆ ನಿಮ್ಮ ಮುಖ.
ನನ್ನ ನೋಡಿ ಮಾತಾಡು ಅಣ್ಣ, ಈ ಕಡೆ ಈ ಕಡೆ ನೋಡಿ ಮಾತಾಡ್ತಲ್ಲ ಅಣ್ಣ.
ನಿನ್ನ ನೋಡಿ ಮಾತಾಡತ್ತೀನಿ.
ಹ್ಞೂ ಆಯ್ತು ಹೋಗೋಣ.
ಅಣ್ಣ, ತಪ್ಪಾಯ್ತು. ಹಾಂ ಹಾಂ ಹಾಂ
ಲೇವ್ರು ಲೇವ್ರು
ಭಾಳ ಹೊಡೆದ್ರು ಅಣ್ಣ ಎಲ್ಲ.
ನಮ್ಗೆ ಹೊಡೆದ್ರಲ್ಲ
ರಿವೆನ್ಸ್ ತೀರ್ಸ್ಕೋಬೇಕಣ್ಣ ಇವ್ರ.
ಬಿಡಲ್ಲೇ. ಹಾವಿನ ದ್ವೇಷ 12 ವರ್ಷ ಬುಸ್ ಬುಸ್
ಹ್ಯಾಂಗೆ ಮಾಡೋದಣ್ಣ ಈಗ? ಏ ಅಣ್ಣ, ಹ್ಯಾಂಗೆ ಮಾಡೋದು ಈಗ?
ಬುಸ್.
ಹೆಂಗೆ ಹೊಡೆದ್ರು ಅಣ್ಣ ನನಗೆ? ನಾನು ಹೊಡೆದ್ರೆ ನಡೀತಿತ್ತು ಅಣ್ಣ, ನಿನಗೆ ನಾಯಿ ಹೊಡೆದಂಗೆ ಹೊಡೆದ್ರಲ್ಲ, ಅದೇ ತೊಳ್ಕೊಳಪ್ಪ.
ಹಾವಿನ ದ್ವೇಷ 12 ವರ್ಷ ಬುಸ್
ನಾಯಿ ಹೊಡೆದಂಗೆ ಹೊಡೆದ್ರಲ್ಲ ಅಣ್ಣ ನಿನಗೂ.
ಬುಸ್. ನಾ ಬಿಡಲ್ಲ ಅಲ್ಲಿ, ಬಿಡಲ್ಲ ಇವ್ರನ್ನ. ನನ್ನ ಮ್ಯಾಗ
ಊರಾಗ ಮಾರಿ ಹೆಂಗೆ ಎತ್ಕೊಂಡು ಅಡ್ಡಾಡು ಅಣ್ಣ.
ನನಗೆ ಹೊಡೆದ್ರಲ್ಲ ಇವರು, ನಾ ಬಿಡಲ್ಲ. ಹಾವಿನ ದ್ವೇಷ ಬುಸ್.
ಹೆಂಗೆ ಮಾಡೋದಣ್ಣ ಈಗ?
ನಾ ಬಿಡಲ್ಲ ಪಿಶ.
ಹೆಂಗಾರ ಮಾಡ್ಬೇಕಣ್ಣ ಈಗ.
ಅವ್ನು ತಗೊಳ್ಳಂತ ತಲೆ ಹೊಡಿತೀನಿ ನಾನು,
ಅಣ್ಣ ಹೋಲ್ ಬಿಡು ಅಣ್ಣ, ಎಷ್ಟು ಹೊಡೆದಾರ ಬಿಡು, ಬ್ಯಾಡ ಬಿಡೋಣ ಹೋಲಿ.
ಬಿಡಲ್ಲ. ನಾ ಹೊಡೆದು ಹೊಡೆದು ಓಡಿಬಿಡು. ಏನು ಹೇಳ್ತೀನಿ, ಕಲ್ತು ಹೋಗೋದು ಓಡಿಬಿಡು.
ನಮ್ಮ ಮನೇನು ಗೊತ್ತಿಲ್ಲಲ್ಲ ಅವರಿಗೆ.
ಹಾಂ
ಬಾ.
ಅಣ್ಣ ಯಾಕೆ ಸೈಲೆಂಟ್ ಆಗಿದ್ದೀನಿ? ಅವ್ರನ್ನ ಹಾಕಿ ಹೊಡಿಬೇಕಿಲ್ಲ ನೀ.
ಒಂದ್ ಮಾತು ಹೇಳಿದ್ರ ಅಣ್ಣ ಅವ್ರ ಅಲ್ಲೇ ಮುಗಿಸ್ಬಿಡ್ತಿದ್ವಿ.
ಹಾಂ ಛೇ, ನಾ ನಿನ್ನ ನಿಂತ್ರೆ ಈ ರೀತಿ ಇದು ಮಾಡಿದಿಲ್ಲ ನಾ ಸುಮ್ಮನೆ.
ನೀ ಬರೀ ಹೇಳೋದೇ ತೋಣ, ಅವನು ಅಲ್ಲೇ ಮುಚ್ಚಿ ಬಿಡ್ತಿದ್ದೆ.
ಹಾಂ
ಅವ್ನು ನಿನ್ಗೆ ಏನು ತಿಳಿ ಗೊತ್ತನ?
ನೀವು ಒಂದು ಮಾತು ಹೇಳಿದ್ರಣ್ಣ ಅವ್ರ ತಲೆಯನ್ ಕೂದನ ಬೋರ್ಸ್ ಬರ್ತಿದ್ವಿ ನಾವು.
ಹೋಗ್ಲಿ ಬಿಡು,
ಅತಿಯಾಗಿ ಇಟ್ಟು ಸೈಲೆಂಟ್ ಇರೋದು ಒಳ್ಳೇದಲ್ಲ.
ಹೋಗ್ಲಿ ಬಿಡು, ಏನ ಅಂದಾನ ಹೋಗ್ಲಿ.
ಏನೋ ನಿಮ್ಮನ್ನ ಪರೀಕ್ಷೆ ಮಾಡಕತ್ತಾರಣ್ಣ ಅವ್ರು.
ನಿಮ್ಗೆ ಯಾರು ಏನಂದ್ರೆ ನಮ್ಮ ಸಹಿಸ್ಕೊಳಕ್ ಆಗಂಗಿಲ್ಲ ಅಣ್ಣ.
ಇಲ್ಲ.
ಅಲ್ಲೇ ಮುಚ್ಚಿ ಬಿಡ್ತೇವೆ ಅಣ್ಣ ನಾವು. ನೀ ಬರೀ ಹೇಳೋದಿತ್ತ.
ಏನು ಅನ್ಕೊಂಡಿದ್ದಿಲ್ಲ.
ನೋಡ್ಲಿಲ್ಲ.
ಏನೈತ್ರಿ? ಏನೈತ್ರಿ? ಯಾರ್ ಏನ್ ಮಾಡಿದ್ರು?
ಅಯ್ಯಪ್ಪ, ತಲೆ ಹೊಡಿತು.
ಎಲ್ಲಿ ಹೋಗಿದ್ರಿ ನೀವೆಲ್ಲ? ಏನ್ ಮಾಡ್ಲತ್ತೀರಿ?
ಮೇಡಮ್ ಮೇಡಮ್ ಇಲ್ಲೇ ಇದ್ದೇವ್ರಿ.
ತಲಿ ಹೊಡೆದ್ ಮತ್ ಏನ್ ಮಾಡ್ಲತ್ತೀರಿ?
ನೀರ್ ತೋರಿ, ನೀರ್ ತೋರಿ.
ಹೋಗ್ರಿ ಜಲ್ದಿ ಜಲ್ದಿ.
ಅಯ್ಯಪ್ಪ, ಒಂದ್ ದೋನ್ ಸೆಟ್ ಹಾಕಿ ಬಳಂಗ್ ಕಾಣ್ತು.
ಏನ್ ಮಾಡ್ಲತ್ತೀರಿ ನೀವು? ನಿಂತ ಎಲ್ರು ಇಷ್ಟು ಜನ ಇದ್ದೀರಿ. ಏನೈತ್ರಿ? ಎಲ್ಲಿದ್ದಿದ್ರಿ ನೀವೆಲ್ಲ?
ಗುಡಿಗೆ ಹೋದಾಗ ಅಲ್ಲಿ ಇವ್ ಮಾಡಿದ್ರಲ್ರಿ.
ಸ್ವಲ್ಪ ಕುಂದ್ರಿ, ತಳ ಕುಂದ್ರಿ.
ಮತ್ ನೀವೇನ್ ನೋಡ್ಕೋತ ನಿಂತೀರಿ?
ಅವ್ರು ಚೇಂಜ್ ಮಾಡಿದೇವ್ರಿ, ಅವ್ರು ಸಿಗ್ಲಿಲ್ರಿ. ಈಗ ಮತ್ತೆ ಒಳಗೆ ಹೋಗ್ಬೇಕ್ರಿ, ಅವ್ರು ಹಿಡ್ಕೊಂಡ್ ಬರ್ರಿ.
ಏನಾಯ್ತು? ಹಿಂಗ್ಯಾಕ್ ಓಡ್ ಬಂದ್ರಿ?
ಅದು ಒಬ್ಬ ನಮಗೆ ಬೈದ, ಕಲ್ಲು ಹೋಗ್ಬಿಟ್ಟು ತಲೆ ಹೊಡೆದ್ಬಿಟ್ಟದ ಒಂದು.
ಅಣ್ಣ.
ಏನಾಯ್ತು ಯಾರಿಗೆ?
ಯಾರೋ ಡಾನ ಕಲ್ಲು ಹೋಗ್ಬಿಟ್ಟ ಅಣ್ಣ.
ಏ, ನಿಮ್ಮ ಮಗ ಅದಾನ, ಮಾಲಕನ್ ತಲೆ ಹೊಡ್ದಾನವ. ನಿಮ್ಮ ಮಾಲಕನ್ ತಲೆ ಹೊಡ್ದಾನ, ನಿಮ್ಮ ಮಗ ಅದಾನ. ಏ, ಇಲ್ಲೇ ನಿಂತಾನ ನಮ್ಮ ಮಾಲಕ. ಏ, ನೀ ಸೀದಾ ಏ, ಹೇಳತ್ತೀನಿ. ಏ, ನಮ್ಮ ಮಾಲಕನ್ ಬಿಡ್ತಿ.
ಸುಮ್ಮನೆ ನಿಂತು ನಮ್ಮ ಬಾಸ್ಗೆ ನಿನ್ನ ಮಗ ಕಲ್ಲು ಹೋಗದ ತಲೆಗೆ 200 ಟಾಕಿ ಬಿದ್ದಾವ ತಲೆಗೆ.
ಅಲ್ಲಿ ನೋಡಲ್ಲಿ ಹೆಂಗ ನೋಡಿ, ತಲೆ ನೋಡಿ, ಟಾಕಿ ಹೆಂಗ್ ಬಿದ್ದಾವ, ನೋಡಿ.
ಹೊಡಿತಾರ, ನಮ್ಗೆ ಗೊತ್ತೈತಿ.
ನೀವು ಮಾಡೋದ್ ಕೆಲಸ ಒಂದ್ ಎರಡು, ನೀವು ಬರೀ ಇದ ಮಾಡಿದ್ರಿ ನೀವು.
ಇಲ್ಲ, ಅವ ಬೈದ ನನಗೆ ಅಲ್ಕಡೆ ಬೈದ, ಅದಕ್ಕೆ ನಾ ಸ್ವಿಮ್ಮಿಂಗ್ ಹೋದೆ, ಅವ್ನ ತಲೆಗೆ ಬಡಿದ ಕಲ್ಲದು.
ಬೈದ್ರ ಹೊಡೆದ ಬರೋದಿರ್ತೈತೇನ?
ಬಂದಾರ ನೋಡ್ರಿ.
ಏನಾಯ್ತು?
ಏ ಕರ್ಸುಲ ನಿನ್ನ ಮಗನಿಗೆ ಎಲ್ಲದನ?
ಏನಾಯ್ತು?
ಇದೇ ಕರೆಕ್ಟ್ ನನ್ನ ಮಕ್ಕಳಿಗೆ ಬುದ್ಧಿ.
ಏನಾಯ್ತು? ಯಾಕೆ ಜಗಳತ್ತೀರಿ?
ನಿಮ್ ಮಗನಿಗೆ ಕರೀರಿ ಮೊದ್ಲು.
ಯಾಕೆ ಬಾಯ್ ಮಾಡತ್ತೀರಿ? ಏನಾಯ್ತು?
ತಲೆ ಹೊಡ್ದಾನ್ರಿ ನಮ್ಮ ಮಾಲಕಂದ.
ಏನಾರ ಆಯ್ತು ಹೇಳ್ರಿಲ್ಲ.
ಆ, ನಿಮ್ಮ ಮಗನ್ ಕರ್ಸಿ.
ನಿಮ್ಮ ಹುಡುಗ ತಲೆ ಹೊಡ್ದಾನ ನಮ್ಮ ಮಾಲಕಂದ.
ಏ, ನಿನ್ ಮಗನ್ ಕರ್ಸಿ, ನಿನ್ ಮಗ ಇಲ್ಲ ಕರ್ಸಿ ಮೊದಲು ಅವನಿಗೆ.
ಏ, ಇವ್ರೇ ಮಾಲಕ್ ನಮಗ.
ನೋಡಿಲ್ಲ, ನಮ್ಮ ಮಾಲಕನ್ ತಲೆ ಹೊಡ್ದಾನ.
ಇಲ್ಲ.
ಇಲ್ಲ, ಎತ್ಕೊಂಡು ಹೋಗ್ಬಿಡ್ತೀನಿ ಗಾಡಿಯ ನಿನಗೆ.
ಒಂದ್ ಸ್ವಲ್ಪ ಗಪ್ರಿಲ್ಲ, ಒಂದ್ ಸ್ವಲ್ಪ ತಡೀರಿ.
ನಮ್ಮ ಮಾಲಕನ ಮುಖ ನೋಡ್ರಿ ಹೆಂಗದ.
ಕರೀರಿ ಮೊದ್ಲು, ಮನೆಗಾರ ನೋಡ್ರಿ, ಕರೀರಿ ಅವ್ರಿಗೆ.
ಇಲ್ಲ, ಜಗಳಾಡ್ಬೇಡ್ರಿ, ಜಗಳಾಡ್ಬೇಡ್ರಿ. ಅವು ಸಣ್ಣದ ಹುಡುಗರು, ಅವು ತಿಳಿಯಂಗಿಲ್ಲ, ಏನೋ ಮಾಡ್ಯಾವ ತಪ್ಪಿ. ಈ ನನ್ನ ಗಂಡರ ಐತಲ್ಲ, ಬರೀ ಕುಡು ಕುಡು ತಿರ್ಗಾಡ್ತೈತಿ. ನಮ್ಮ ಹುಡುಗರು ಸಣ್ಣದ, ತಿಳಿಯಂಗಿಲ್ಲ. ಏನೋ ಅನ್ನ ಆಗಿದ ಆಗೈತೆ. ಇದು 5 ರೂಪಾಯಿ ತಗೋರಣ್ಣ, ಸರ್ಕಾರ ದವಾಖಾನಿಗೆ ಹೋಗಿ ಚೀಟಿ ಮಾಡಿಸ್ರಿ, ಒಂದು TT injection ಮಾಡಿಸ್ಕೊಂಡ್ಬಿಡ್ರಿ.
ಏ ಬೇ, TT injection ಮಾಡಕ್ಕೆ ನಾಯಿ ಕಡ್ದ ಅವನಿಗೆ? ಹಿಡಿನ 5 ರೂಪಾಯಿ ಅವ್ ಕರೆಸಿ ನಿನ್ನ ಮಗನೆಲ್ಲದನ.
ಕರೀರಿ ಮೊದ್ಲು ಅವ್ರಿಗೆ, ಕರೀರಿ.
ಏನು ಮಾತಾಡ್ತಿ?
ಏನೋ ತಿಳಿಲಾರ್ದ ಮಾಡ್ಯಾವಪ್ಪ, ತಪ್ಪು ಮಾಡ್ಯಾವ.
ಹಾ.
ಏ, ಬ್ಯಾಡ. ಹಂಗೆಲ್ಲ ಜಗಳ ಮಾಡಕ್ ಹೋಗ್ಬೇಡ.
ಏ, ನಿನಗೂ ಒಯ್ದೇ ಬಿಡ್ತೀನಿ.
ಅಣ್ಣ, ನೀವೇ ದೊಡ್ಡವ್ರದಿರಿ, ದೊಡ್ಡ ಮನಸ್ಸು ಮಾಡ್ರಿ. ಅವ್ ತಿಳಿಲಾರ್ದ ಏನೋ ತಪ್ಪು ಮಾಡ್ಯಾವ ಹುಡುಗರು, ಸ್ವಲ್ಪ ದವಾಖಾನಿಗೆ ಹೋಗಿ ತೋರಿಸ್ಕೊಂಡ್ಬಿಟ್ಟು ಬಿಡ್ರಿ ಅಣ್ಣ, ಪ್ಲೀಸ್.
ಬರ್ರಿ ಬರ್ರಿ ಹೋಗುನು.
ನೀವೇನ್ ಹಚ್ಚಿರಿ ಬರ್ರಿ ಬರ್ರಿ ಅನ್ಕೋತ.
ಅಣ್ಣ, ಏನು ಅಣ್ಣ, ನೀ ಎಲ್ಲರೂ ಈಗ
ಮಾಡ್ತೀರ.
ಅಣ್ಣ ಬರ್ರಿ.
ಸುಮ್ಮ ಹೋಗ್ಬೇಕಂತೆ ಹೇಳ್ತೀನಿ. ಏ, ಹವಾಸ್ ಮಾಡ್ಬೇಡ.
ನಡ್ರಿ ಮೇಡಮ್, ನಡ್ರಿ. ಬರ್ರಿ ಬರ್ರಿ.
ನಡೆಯಂಗಿಲ್ಲ ಅದು, ನಡೆ. ನನಗಂಜಿ ಹೋಗ್ಬಿಡ್ತೀನಿ ಅವರೆಲ್ಲ.
ಏನ್ರಿ ಬಾಸ್, ನೀವೆಲ್ಲ ಹಿಂಗೆ ಮಾಡೋಂಗ್ ಕೂತ್ರ ಈಗ ಹೇಳ್ತಿ.
ಅಂಜು ಬಿಟ್ರ ನನಗೆ.
ಏ ನಿನ್ನ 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 24 ತಾಸು ಕುಡ್ದು ಬರೀ ಇದ ಮಾಡಿದ್ರಿ ನೀವು. ಅವ್ ಮಕ್ಕಳಿಗೆ ಬುದ್ಧಿ ಇಲ್ಲ, ಅವಕ್ಕೂ ಬುದ್ಧಿ ಹೇಳೋದಿಲ್ಲ. 24 ತಾಸು ಕುಡ್ದ ಅಡ್ಡಾಡ್ತೀಯಲ್ಲ.
ಏ ಒಳಗೆ ಯಾರೇ.
ಏ ನೀನು.
ಹೋದ್ರವ?
ಹ್ಞೂ, ಹೋದ್ರ ನೀವು
ಎಲ್ಲಾದ್ರ ಕಡ್ದೆ ಬರ್ತೀನಿ ತಡಿ, ಅವ್ರಿಗೆ ಭಾಳ ಬರತ್ತಾರ.
ಜಗಳ ಜಗಳ ಬಿಡ್ಸೋದು ನಾನು ಜಗಳ ತಕೊಂಬಂದ ಈ ಊರು. ಮತ್ತಿನ ಕಿರಿಕಿರಿ ಎಟ್ರ ನಾವು ನಿಮ್ಮ ಅಪ್ಪಂದೊಂದು ಕಿರಿಕಿರಿ, ನಿಮ್ದೊಂದು ಕಿರಿಕಿರಿ, ಸಾಕಾಗೈತೆ ನೋಡಿ ನನಗೆ.
ಇಲ್ಲ, ನಾ ಕಲ್ಲು ಹಿಂಗೆ ಹೋಗುದೆ ಬೇ, ಹಿಂಗೆ ಹೋಗಂತ ತಲೆ ಹೊಡೆದ್ರು.
ತಲೆ ಹೊಡೆದೈತೆ ಅಂದ.
ಸಣ್ಣ ಕಲ್ಲಿನ ಇಟ್ಪುರಿ ತಲೆ ಹೊಡಿ.
ಅವನಿಗೆ ದವಾಖಾನೆ, ಸರ್ಕಾರ ದವಾಖಾನೆ ಕಳ್ಸಿನ 5 ರೂಪಾಯಿ ಕೊಟ್ಟು ಕೇರಿಂದ. ಬರೀ ನಿಮ್ಮದು ಒಂದು ಎರಡು ನಿಮ್ಮದು, ನಿಮ್ಮ ಅಪ್ಪಂದು ನೋಡ್ದ ನಿಮ್ಮದು ನೋಡ್ದ, ಸಾಕಾಗೈತೆ ನನಗೆ.
ಉಣ್ಣಾಕೇನ್ರ ಮಾಡ್ಯಾನು?
ಹ್ಞೂ, ಮಾಡಿಟ್ಟಿನಿ ಗಟ್ಟಿ ಬರೀಲಿ ಕಾವಂಗೆ.
ಅಣ್ಣ ನಿನ್ನಿಂದ ಆಗಿದ್ ನೋಡು.
ಛೇ, ಏನ್ ಬಾಸ್ ನೀವು ಎಲ್ಲದಕ್ಕೂ ಹಿಂಗೆ ಬಿಟ್ಕೊಂಡು ಹೋದ್ರೆ ಹೆಂಗ? ನಿಮ್ ತಲೆ ಹೊಡೆದ ರಗತ್ ಸಿಕ್ಕಾಪಟ್ಟೆ
ಏ
ಒಂದು ಮಾತು ಹೇಳುದು ಅಲ್ಲೇ ಮುಚ್ಚಿ ಬಿಡ್ತಿದ್ದೆ ಅವ್ರಿಗೆ ನಾನು.
ಹೋಗೈತಿ, ಸ್ವಲ್ಪ ಸಿಟ್ಟಿಲ್ಲ ನಿಮಗೆ ಬಾಸ್.
ಲೇ
ಇಷ್ಟೆಲ್ಲ ನೋವು ಹೆಂಗ್ ತಡ್ಕೊಂಡ್ರಿ ನೀವು? ಆ ದೇವ್ರು ಎಷ್ಟರ ಸಿಕ್ತಿ ಕೊಟ್ಟ ನಿಮಗೆ?
ನನಗೆ ಬರೀ ಒಂದೇ ಮಾತು ಹೇಳುದು, ಅವ್ನು ಅಲ್ಲೇ ಕಡ್ದ ಕೇಸಿ ಅಲ್ಲೇ ಮುಚ್ಚಿ ಬಿಡ್ತಿದ್ದೆ ಅವ್ನಿಗೆ.
ಲೇ ಅಣ್ಣ ಸುಮ್ಮನೆ ಬಿಟ್ಟಾನಂದ್ರೆ ಏನೋ ಒಂದು ವಿಚಾರ ಮಾಡಿ ಬಿಟ್ಟಿರ್ತಾನ. ಅವ್ರದೈತಿ ಮುಹೂರ್ತ. ಏನಣ್ಣ?
ಅಲ್ಲೇ ಸಿಕ್ಕಾಗ ಹಾಕೋದು.
ಹೂವಿನ ಬಾಣದಂಗೆ ಯಾರಿಗೂ ಕಾಣದಂಗೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂಗೆ ಚೇತನವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು? ಆ.
ಏ ಗಪ್ಪಗ.
ಅತ್ತೆ.
ಕತ್ತೆ ಅತ್ತಿ ಅತ್ತಿ ಕುಂದ್ರಿ, ಅತ್ತಿ ಬೇಕಂದ್ರೆ ಇಲ್ರಿ, ಕುಂದ್ರಿ.
ಅತ್ತಿನೇ ಕರ್ದನ್ನ.
ಹ್ಞೂ ಕುಂದ್ರಿ, ಅತ್ತೆರ್ ಬರ್ತಾರೆ, ಕುಂದ್ರಿ.
ಅತ್ತೆ.
ಯಪ್ಪ, ನಿಮ್ಮ ತಂಗಿ ಮಗಳು ಬಂದಾಳ ನೋಡು.
ಏನ್ ಮಾಡ್ಲಿ?
ನಮ್ಮ ಅತ್ತೆ ಮಗಳು ಬಂದಾಳ ಅಂತಂದ್ರೆ ಬಾಯಿ ಬಿದ್ದೋಗ್ತದೇನ?
ಬಾಯಿನೇ ಇಲ್ಲ ನಿಮ್ಮ ನೋಡೋಣ, ಬಾಯಿನೇ ಬರಂಗಿಲ್ಲ ನಮಗೆ. ಯಾರ ನೋಡಕ್ಕೆ ಬಂದಿರತ್ತ ಅಂದ್ರೆ ಅದೇ.
ಹಾ, ನೋಡ್ಕೊಂಡು ಹೋಗ್ಯಾರ.
ನೋಡ್ಕೊಂಡು ಹೋಗ್ಯಾರ. ಏನು ಮಾಡ್ತಾನ ಹುಡುಗ?
ಯೂಟ್ಯೂಬ್ನಾಗ ವ್ಲಾಗ್ ಮಾಡ್ತಾನ.
ಏ ಎದ್ದೋಡ್ಲೆ ಕೊಡಂಗಿಲ್ಲ
ರಾತ್ರಿ ಎಲ್ಲ ಕುಡಿದು ಹಗಲತ್ ಮಕ್ಕೊಳ್ಳೋದು ನಿಮ್ಮ ತಿಂಡಿ.
ನಿಮ್ದೇ ಇದೆ.
ನಿಮ್ಮ ತಂಗಿ ಮಗಳು ಬಂದಾಳ ಅದಕ್ಕೆ.
ಈ ಕಡೆ ಬಂದಿ.
ಮಾವ ಅಲ್ಲುಜಿದ್ದಿಲ್ಲ.
ಏ ಹಲೋ ಜಿದ್ದಿಲ್ಲ.
ಸುಮ್ಮ ಮಕ್ಕೋರು ಮರೆ ಮಕ್ಕೋನಿ.
ಮಾಮ, ಏ ಮಾಮ, ಯಾವ ಬ್ರ್ಯಾಂಡ್ ಕುಡ್ದೀನಿ?
ಏನು ಮಾಡೋದು? ಓಟಿ.
ಏನೇನೋ ಓಟೆ ನೀನ ಬೋಟಿ.
ಯವ್ವ, ನಾಯಿ ಬಂದ ನೋಡು. ಇದು ಇದು ನಮ್ಮ ಅತ್ತಿ ಮಗಳು ಬಂದಾಳ ಬಾ.
ಸೀದಾ ಮಾತಾಡ್, ನೀ ನಾಯಿಗೆ ಅನ್ಬೇಡ ನನಗ.
ಯಾರಿಗೆ ನಾಯಿ? ನಿನಗೆ ಯಾರಂದಾರ ನಾಯಿ?
ಹಾ.
ನಾನು ನಿನಗೆ ನೀನೇ ನಿನ್ನ ಹೆಸರು ಏನು ಹೇಳು?
ಮಕ್ಕೊಂಡೈತ್ ನೋಡಿ ಹಂದಿ.
ಯಾರಿಗೆ ಹಂದಿ?
ಹಾಂ ಹಾಂ, ಮತ್ತು ನಾನು ನಿಮ್ಮ ಅತ್ತೆ ಮಗಳದೀನಿ, ನಾ ಏನು ಬೇಡ ನನಗೆ.
ನಿಮ್ಮ ಮಾವ ಅದಾನ ಹಂದಿನ ಏನ್ರ ನಾನು ತಲೆ ಕೆಡ್ಸೋಣ. ನಾಯಿಗೆ ನಾಯಿ ಎಲ್ಲ ಏನಂತಾರೆ?
ಆ ತಗೋ, ನಾ ಹೆಣ್ಣಾಯಿ ನೀ ಗಂಡಾಯಿ. ಬಾ ವಾ ವಾ.
ನಾ ಬೊಗಳಂಗಿಲ್ಲ, ಕಚ್ಚದಷ್ಟೇ.
ಹಾಂ, ನೀ ಬೊಗಳೋದಲ್ಲ, ನೀ ಕಚ್ಚನ್.
ಹ್ಞೂ ಯವ್ವ, ಈ ನಾಯಿ ಬಂದ ನೋಡಿ ಮಾತಾಡ್ಸು
ಹಾಂ, ಕಚ್ಚ ನಾಯಿ ನೀ. ನಾ ಮತ್ತೆ ಹೇಳ್ತೀನಿ ನಿನಗೆ, ಸೀದಾ ಮರ್ಯಾದೆ ಕೊಟ್ಟು ಮರ್ಯಾದೆ ತೊಗೋಬೇಕು ನೀ.
ಬಾ ಯವ್ವ.
ಮನೆಗೆ ಬಂದ್ರೆ ಪೋನಾರಿಗೆ ಚಾ ಕೊಡ ಪದೇದ್ ಗೊತ್ತಿಲ್ಲ. ಹಾಂ ಮತ್ತು ನಾವು ಯಾರ ಏನಾಗ್ಬೇಕು ನಿನಗೆ?
ಏನು ಫೋನ್ಯಾರ ಯಾರಿಗೆ?
ನಿನಗೆ
ನನಗೇನು ಸಂಬಂಧ? ನಾನು ಚಾ ಮಾಡ್ತೀನಿ ನಿಮ್ಮ ಒಲೆಯಾಗ ನಿಂತು.
ಹಾಂ, ನೀ ಮುಡ್ದಾರ ಮನೆಗೆ ಕುಂತು ಮಾತಾಡಕ್ಕೆ ಹೇಳಿ ನಿನಗೆ ಹೆಂಗ್ಸ್ರು ಮಾತ್ರ.
ಏನ ಏ ಇದು ನನಗೆ ಟಿವಿ ಮಾಡಿದ ನೀ ಟಿವಿ ತೆಗಿಯೋದು ನಾನು ತೆಗಿಟ್ಕೊಬೇಡ. ಟಿವಿ ಹೇಳ್ತೀನಿ ನೋಡಣ್ಣ. ಏ ನಿನ್ನ ಗಂಡಕ್ಕೆ ತಿವ್ದಾಗ ಮಾಡತ್ತಿ ಏನು ನನಗೆ?
ದೋಸ್ತ, ಎಡಗೈ ಬಿಟ್ರೆ ಬಾಯಾಗನ ಹಲ್ಲೆಲ್ಲ ಉದುರ್ಬೇಕು.
ನಾ ಬಲಗಾಯಿ ಹೊಡ್ದಂಗೆ ಕಲಾಸ ಹಾಕಿಲ್ಲೇ. ಯಾವ ಬಂದದ ನೋಡ ನಾಯಿ ಬಿಸ್ಕಿಟ್ ಬಂದೇಳು.
ಅದಕ್ಕೆ ನಿನ್ನ ಮಾರಿಗೆ ಯಾವುದೋ ಒಂದು ಬಂದಿಲ್ಲ. ಅದಕ್ಕೆ ನಿನ್ನ ಮಾರಿಗೆ ಯಾವುದೋ ಒಂದು ಹೆಣ್ಣಾಯಿ ಮೂಸ್ ನೋಡ್ತಿಲ್ಲ.
ಎಣ್ಣೆ ಯಾಕೆ 100 ಎಣ್ಣೆ ಬೆನ್ನತ್ತೇವು.
ಅಲ್ಲ, ಮನೆಗೆ ಬಂದು ಒಂದು ತಾಸು ಆತು ಒದ್ರಾತ, ನೀವ ನೋಡಿದ್ರೆ ಕುಡ್ದು ಮಕ್ಕೋಣ, ನೀವ ಒಟ ಒಟ ಮಾಡತ್ತನ. ಚಾ ಕೊಡಕ್ಕೆ ಯಾರು ಗೊತ್ತಿಲ್ಲ ಏನು ನಿಮ್ಮ ಮನೆಗೆ?
ನಿಮ್ಮ ಮನ್ಯಾಗ ಚಾ ಇಲ್ಲ, ಇಲ್ಲಿ ಚಾ ಕುಡಿಯಕ್ಕೆ ಬಂದೆ ನೀನಿಲ್ಲಿ?
ಏ ನೀ ಜಾಸ್ತಿ ಮಾತಾಡ್ಬೇಡ, ನಾನು ನಿನ್ನ ಜೊತೆ ಮಾತಾಡ್ತಿಲ್ಲ. ಅದಕ್ಕೆ ಇಂಥ ಬುದ್ಧಿಗೆ ನೀನು ಕೊಟ್ಟು ಲಗ್ನ ಮಾಡಿಲ್ಲ ನಮ್ಮಪ್ಪ, ಅದಕ್ಕೆ ಬೇರೆ ಕೊಟ್ಟನ.
ಹಂಗೆ ಯಾಕೆ ಜಗಳ ಇಡ್ತೀರಿ ಬಿಡು, ಚಾ ಬೇಕಿಲ್ಲ ನಾ ಮಾಡ್ಕೊಂಡ್ ಬರ್ತೀನಿ ಬಿಡು.
ಹ್ಞೂ ಮಾಡ್ಕೊಂಬಾ ಹೋಗವ್ವ, ನಿಂದು ಚಾ ಸಕ್ರೆ ಇಲ್ಲಿ ಚಾ ಕುಡಿತಾರ.
ಹ್ಮ್
ಚಾ ಕುಡಿಯಕ್ಕೆ ಬಂದೆ ನಮ್ಮ ಮನೆಗೆ, ಚಾ ಗೊತ್ತಿಲ್ಲ ನಿಮ್ಮ ಮನ್ಯಾಗ?
ಹಲೋ, ಚಾದಾಗ ಜಳಕ ಮಾಡಿಸ್ತೀನಿ ನಿನಗೆ, ಜಾಸ್ತಿ ಮಾತಾಡ್ಬೇಡ ನನ್ನ ಜೋಡಿ, ಸುಮ್ ಕುಂದ್ರ.
ಯಾಕೆ ನೀರು ಬರಂಗಿಲ್ಲ ನಿಮ್ಮ ಮನ್ಯಾಗ?
ಹಾಂ, ನಮ್ಮ ನೀರು ಬರೋಂಗಿಲ್ಲ.
ನೀವು ಚಾದ ಜಳಕ ಮಾಡ್ತೀರಿ ಜಿಬಿ ಜಿಬಿ ಮಂದಿ.
ಹಾಂ ಹಾಂ, ಜಿಬಿ ಜಿಬ್
ಸುಮ್ಮಿರೋಪ, ಏನ್ ಚಾ ಬಂದಾಳ ಚಾ ಕುಡ್ದು ದೊಡ್ಡ ಮಾತಾರ, ಎಷ್ಟು ಮಾತಾಡ್ತೀರಿ? ಜಗಳ ತೆಗಿದ್ರಾಗ ಇರ್ತೀವಿ ನೋಡಿ ನೀರು ಬರೀ.
ನಾ ಇಲ್ಲ ಸುಮ್ಮಕ್ಕಿ ನಾ ಚಾ ಕುಡಿಯೋ ಅಂದೆ ನಾನಂದೆ.
ಹಂದ್ ಬೆಳ್ದಂಗೆ ಬೆಳ್ದದ್ ನೋಡಿ, ಬುದ್ಧಿ ಏನೂ ಇಲ್ಲ.
ನೋಡುವ ಹಂದಿ ಅಂತಾಳ ನನಗೆ ಅಕ್ಕಿ ಊರ ಹಂದಿ.
ಯಾಕವ್ವ ಬಾಯ್ ಭಾಳ ಉದ್ದ ಆಯ್ತ?
ಸೀದಾ ಮಾತಾಡ ನೀ, ಊಡಂದಿ ಗಿಡಂದಿ ಹೇಳ್ಬೇಡ ನನಗೆ, ಕಾಡಂದಿ
ನೋಡಿದು ಕಾಡು ಊರಂದಿ.
ಕಾಡಂದಿ.
ಏನ್ ಜಗಳ ಆಡ್ತೀರಿ ಸಣ್ಣ ಹುಡುಗರು ಹಂಗ ದೊಡ್ಡವರಾಗಿ? ನೀನು ಹಂಗ ನೀನು ಹಂಗ ನೋಡು. ಅದು ನಿಮ್ಮ ಮಾವ ನೋಡಿ ಹೆಂಗ ಕುಡ್ದು ಮಕ್ಕೊಳಣ, ಅವಂದು ಏನು ವಿಚಾರ ಇಲ್ಲಿ ಕಡಿ.
ಹಂಗ ನಿಮ್ಮ ಅಪ್ಪನ ಬ್ರ್ಯಾಂಡ್ ಆದ್ ಕೇಳ, ಅದನ್ನ ತಗೊಬರ್ತಾಳ.
ನಮ್ಮಪ್ಪ ಲೋಕಲ್ ಕುಡಿಯಲ್ಲ, ಲೇಡೀಸ್ ಬಾರ್ ಒಂದು ಓಟಿ ತರ್ತಾರೆ ಮುಕ್ಕರು
ಏನು ಆರ್ತತಪ್ಪ, ಜಳಕ ಗಿಳ್ಕ ಮಾಡೈತಿಲ್ಲ ನಿಮ್ಮಪ್ಪ?
ಮಾಡ್ತಾನೆ 8 ವರ್ಷಕ್ಕೊಮ್ಮೆ.
ನೀ ಕಾಲು ಮುಟ್ಬೇಡ. ನಿಂಗೊಂದು ವಿಷಯ ಗೊತ್ತು?
ಏನು
ನಾನು ನನ್ನ ಹುಡ್ಬಿ ನೆಕ್ಸ್ಟ್ ಮಂತ್ ದುಬೈಗೆ ಹೊಂಟಿವಿ,
ಎದಕ್ಕೆ?
ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಸಕ್ಕೆ.
ಹೌದಾ, ನಾವು ಒಂಟೆ ಹಲ್ ತಿಕ್ಕೊಂಟ್ರೆ ಅನ್ಕೊಂಡಿದ್ದೆ.
ಬರ್ತೀಯೇನು?
ಇಲ್ಲ,
ನಂಗೆ ಗೌನ್ ಹಿಡ್ಕೊಳೋದು ಬೇಕಿತ್ತು.
ರೊಕ್ಕಿಲ್ಲ ನನ್ನ ಕಡೆ.
ಗೌನ್ ಹೊಲ್ಸಾಗ್ತದಲ್ಲ.
ನಾ ಕರ್ಕೊಂಡು ಹೋಗೋದಿಲ್ಲ, ರೊಕ್ಕಿಲ್ಲ ನನ್ನ ಕಡೆ,
ಅಲ್ಲ, ನಾವು ಕರ್ಕೊಂಡು ಹೋಗ್ತೀವಿ. ನನ್ನ ಗೌನ್ ಮುಂದೆ ಓಡಾಡೋಗಿರ್ತೀನಿ, ನೀ ಹಿಂಗೆ ಹಿಂದೆ ಹಿಡ್ಕೊಂಬಲ್ಲ, ಹೊಲ್ಸಾಗ್ತದ
ರೊಕ್ಕಿಲ್ಲ ನನ್ನ ಕಡೆ.
ನನಗೆ.
ವೀಕ್ಷಕರು ಹಜ ವೀಕ್ಷಕರು ಕಾಟ ಒಂದು ಕಿರಿಕಿರಿ, ಚಾ ತಗೊಂಬ ನೀರು ತಗೊಂಬ ಆ ಕಡೆ ಹೇಳು.
ಹಲೋ, ರೊಕ್ಕ ರೊಕ್ಕದಾಗ ಸುಡ್ತೀನಿ ನಿನಗ.
ಬೇಡ ಬೇಡವ ನಮ್ಮ ಕಡೆ.
ಹಾ ಹಿಡಿ ಹಿಡಿ ಸಾಕು ಹಿಡಿ, ಸಮಾಧಾನ ಮಾಡ್ಕೋ ಸ್ವಲ್ಪ, ಚಾ ಕುಡಿ ಬರೀ.
ಹಾಂ ನೋಡು, ಕರಿ ಚಾ ನಿನ್ನ ಕರಿ ಮಾರ್ಯಾಗ ನಾನು. ಹಾಂ,
ಅಯ್ಯೋ ಅಯ್ಯೋ, ಎಲ್ಲಕ್ಕೂ ಹೆಸರಿಡುವ ಆಯ್ತು ನೋಡಿಕಿನ್. ಸುಮ್ಮ ಕುಡಿ ಮಾಡೀನಿ.
ನಾನು ನೋಡ್ತೀನಿ ಎಂತಕಿತ್ತಂದು ಬಾಳೆ ಮಾಡ್ತೀರಿ ನೀವು ಇವತ್ತು.
ಇಡ್ರಿ ಚಾ ಕುಡಿ, ಇಡ್ರಿ ನೀವಿಟ.
ಯಪ್ಪ ಚಾ ಕುಡಿಯಪ್ಪ, ಕುಡಿ ಕುಡಿ.
ಅವ್ರಿಗೆ ಈ ಚಾ ಎಲ್ಲಿ ರುಚಿ ಹತ್ತತಿ, ಅವ್ರಿಗೆ ಬೇಕಾಗಿದ್ದ ಬ್ಯಾರೆ ಚಾ.
ಇನ್ನೊಂದು ಸ್ವಲ್ಪ ಹಾಕೋ ಚಾ.
ಸಾಕು ನನಗೆ, ಎಂಜಲ್ ಪಂಜಲ ಕುಡಿ ಅಭ್ಯಾಸ ಇಲ್ಲ ನನಗೆ.
ನಾಗರಾಮಸಿ ಪೂಜೆ ಮಾಡಿದೆನಾ?
ಹಾ, ಮಾಡ್ಲಿಪ್ಪ, ಯಾಕ?
ಇಲ್ಲ, ಹಾವು ಬಂದಿತ್ತು, ಅದಕ್ಕೆ ಏನಾರ ಮಾಡ್ತೇನಂತೇಳಿ. ಇಲ್ಲ, ಮನ್ಯಾಗ ಬಂದೈತೆ ಹಾವ.
ಒಟ್ಟೆ ಇಬ್ರು ಹಾವ ಮುಗಿಸಿ ಆಗಿರ್ ನೋಡಿ, ಇಬ್ರು ಜಗಳ.
ಅಲ್ಲ, ಮನೆ ಹಾವು ಹುಡುಕಾಡ್ಕೊಂಡು ಹೋಗ್ಯಲ್ಲ, ಇಲ್ಲೇ ಬಂದೈತೆ ಮನ್ಯಾಗ, ಅದಕ್ಕೆ ಪೂಜೆ ಗೀಜೆ ಮಾಡ್ತೇನಂತ.
ಅತ್ತಿ ಮಗ ಅನ್ನೋ ಪ್ರೀತಿ ನಿನಗಿಲ್ಲ, ಮಾವನ್ ಮಗಳನ್ನೋ ಪ್ರೀತಿ ಅವನಿಗಿಲ್ಲ.
ಹೌದೌದೌದು, ಭಾಳ ಪ್ರೀತಿ ಕೊಟ್ರಿ. ಕರೆ ಚಾ ಕೊಡೋದಾಗ ಪ್ರೀತಿ ನೋಡತ್ತ ನಿಂದು.
ಮತ್ತೆ ನಿಂಗೇನು ಕೊಡ್ಬೇಕು? ನಿಮ್ಮ ಮನ್ಯಾಗ ಚಾ ಗತಿ ಇಲ್ಲ, ಇಲ್ಲಿ ಬಂದು ಚಾ ಕುಡಿತೀನಿ ನೀನು.
ನಾ ಹೇಳಾತೀನಿ, ಹೆಂಗ್ ಬೇಕಂಗ್ ಮಾತಾಡೋದಿಲ್ಲ ನೀ ನನಗ.
ನಿಮ್ಮಪ್ಪ ನೋಡಿಲ್ಲ ಅಲ್ಲಿ?
ಎಲ್ಲಿ?
ಏನು ಮಾಡ್ತಾನೆ ನಿಮ್ಮಪ್ಪ?
ಏನ್ ಮಾಡ್ತಾನ?
ಊರ್ ಮಂದಿ ತಲೆ ಬೋಳಿಸಿ ಬದುಕಾಕತ್ತೀರಿ, ಮತ್ತೆ ನಾಟಕ ಮಾಡ್ದ.
ನಮ್ ತಮ್ಮನ ಬಗ್ಗೆ ಏನು ಮಾತಾಡ್ಬೇಡ ಬಿಡು, ಇರ್ಲಿ ಈಕಿ.
ಚಾ ಕುಡ್ದಿಲ್ಲ, ಇಟ್ಟು ಹೋಗು.
ಇನ್ನೂ ಸ್ವಲ್ಪ ಹಾಕ, ಅವ್ನು ಕುಡಿಯಲ್ಲ ಅಂತ, ನಾನೇ ಕುಡಿತೀನಿ.
ಇರ್ಲಿ, ಸಾಕ್ ಕುಡಿ ಅಷ್ಟ. ನಿಮ್ಮ ಮಾವ ಒಂದ್ ಕಪ್ ಕೊಡ್ತೀನಿ ಚಾ.
ಮತ್ತೆ ದೋಸ್ತ, ಬರ್ಲಿ?
ಹ್ಞೂ, ನಡಿ.
ಬಾಯ್.
ಅಚ್ಚೆ.
ಅಚ್ಚಪ್ಪ ಚಂದ ಬಿಡು, ಚಂದಾಗಿ ಹೇಳು ಬಾಯ್ ಅಂತ.
ನಾವು ನಾಯಿ ಹಿಂಗೆ ಮಾತಾಡ್ತೇವೆ.
ಅತ್ತೆ ಮಗಳನ್ನ ಪ್ರೀತಿ ಇಲ್ಲ ನಿನಗ?
ಪ್ರೀತಿ ನಿಮ್ಮ ಕಡೆ ಇಲ್ಲ, ನಮ್ಮ ಕಡೆನೂ ಇಲ್ಲ.
ಹ್ಮ್.
ನಾಯಿ ಹಿಂಗೆ ಮಾತಾಡ್ತೇವೆ ನಾವು.
ನಿಮ್ಮ ಅಪ್ಪಗೇನ್ ಹೇಳ್ತಿ ಏನಿಲ್ಲ? ದಾರು ಕುಡ್ದು ನೋಡಿ ಹೆಂಗ್ ಮೊಕ್ಕೋತಾನ, ಚಂತನ ಮೊಕ್ಕೋತಾನ ನೋಡು.
ಏನ್ಲೇ?
ಹೇಳೊಂದಿಟ್ಟು, ಯಾರು ಬಂದಾರ ಯಾರು ಹೋಗ್ಯಾರ ಅಂದ್ ಏನು ಗೊತ್ತಾಗುದಿಲ್ಲ ನೋಡು ಕುಡಿದು ಬಿದ್ದೆ ಅಂದ್ರ. ನೀ ದಾರು ಏನು ಕುಡಿದು ಬಿಡವ, ನಾನ ಮನೆ ಬಿಟ್ಟು ಹೋಗ್ಲಿ.
ಏನು ಕಿರಿಕಿರಿ?
ದಾರು ಕುಡಿದು ಬಿಡ್ಬೇಕತ್ ನೀನು.
ಯಾರು?
ನೀನು.
ಬಿಡಂಗಿಲ್ಲ.
ಯಾಕೆ ಬಿಡಂಗಿಲ್ಲ?
ನಿನ್ನ ಬಿಡ್ತೀನಿ, ದಾರು ಬಿಡಂಗಿಲ್ಲ.
ಅಂದ್ರ ನಿನಗೇನು ಹೆಂಡ್ರು ಮಕ್ಕಳು ಏನು ಬೇಕಾಗಿಲ್ಲ ಕಾಣ್ತೈತಿ ನಿನಗ?
ಯಾರು ಬೇಕಾಗಿಲ್ಲ, ಸಾಕು ನನಗೆ.
ಇವನಿಗೆ ಹಿಂಗೆ ಹೇಳ್ರೆ ತಿಳಿಯಂಗಿಲ್ಲ. ಇವ ಕುಡಿದನ್ಕರ್ ಬಿಡಂಗಿಲ್ಲ. ಅವೇನು ಮನಿಗೆ ಒಂದು ತಂದು ಹಾಕೋದು ಗೊತ್ತಿಲ್ಲ ನಮಗೇನ, ನೋಡೋದು ಗೊತ್ತಿಲ್ಲ ಅವನಿಗೆ. ಇಲ್ಲಿ ಊರ್ ಹೊರಗೆ ಒಂದು ವೃದ್ಧಾಶ್ರಮ ಐತಲ್ಲ, ಅಲ್ಲಿ ಒಯ್ದು ಬಿಟ್ಟು ಬಾ ಅವನಿಗೆ, ಅಲ್ಲೇ ಮನಿತಾನಿವ.
ನನಗ?
ಹಾ, ನಿನಗ ಮತ್ತಾರಿಗೆ?
ನಿಮ್ಮಿಬ್ಬರು ಒಯ್ದು ಬಿಡ್ತೀನಿ ನಾನು.
ಈಗ ವಯಸ್ಸಾಗ್ಯದ, ಚಟ ಮಾಡ್ಬೇಡ, ಬಿಡ್ಬೇಕು ನೀವು.
ಏ, ಹಿಂಗೆ ಕುಡಿಯವ.
ಏನು ಹಿಂಗೆ ಕುಡಿಯವ ಅಂದ್ರೆ?
ಹಿಂಗೆ ಕುಡಿಯವ ಮಾಡ್ಲಿ.
ನೋಡು, ಹಿಂಗೆ ಮಾತಾಡಿದ್ರೆ ಏನು ಮಾಡ್ತಿ?
ನನಗರ ಸಾಕಾಗೈತಪ್ಪ, ಅವ್ನಿಗೆ ಹೇಳಿ ಹೇಳಿ ಸಾಕಾಗೈತೆ ನೋಡಿ. ಎಲ್ಲ ಹೆಂಡ್ರು ಮಕ್ಳು ಬಿಡ್ತಾನ ತನಕ ಕುಡಿದು ಬಿಡುದಿಲ್ಲ ಅವ್ನು.
ನಾ ಬಿಡಂಗಿಲ್ಲ.
ಇವನಿಗೆ ಹಿಂಗೆ ಹೇಳ್ರೆ ಕೇಳಂಗಿಲ್ಲ, ಅವರೇ ಕುಡಿದು ಬಿಡಂಗಿಲ್ಲ. ಈಗ ನೋಡು, ಕುಡಿದು ಕುಡಿದು ಕಳ್ಳೆಲ್ಲ ಬಾವು ಬರ್ಲಕತ್ತಾವು, ಕ್ಯಾನ್ಸರ್ ಹಾಕ್ತೈತೆ ಅಂತ ಹೇಳಕತ್ತಾರ ಡಾಕ್ಟ್ರುಗಳು.
ಏಯ್, ಯಾರು ಹೇಳ ನಿನಗೆ?
ಅವ ನನ್ನ ಮಾತು ಕೇಳಲ್ಲಪ್ಪ. ಅವನಿಗೆ ಒಯ್ದು ವೃದ್ಧಾಶ್ರಮ ಬಿಟ್ಟು ಬಾ. ಅವ ಅಲ್ಲೇ ಬರೋಬ್ಬರಿ ಇರ್ತಾನ. ಅವನಿಗೆ ಅಲ್ಲೆಲ್ಲ ಕುಡಿದೆಲ್ಲ ಬಿಡಿಸ್ತಾರ, ಅವನಿಗೆ ಬರೋಬ್ಬರಿ ಹಾದಿಗೆ ತರ್ತಾರ ಅವ್ರು.
ನೀನು ನಡಿ.
ನಾ ಕುಡಿತೀನ ನಿನ್ನಂಗ?
ಇಬ್ರು ಕೂಡ ಜೋಡಾಗ ಮುಡಿ.
ಹಾ, ಕರ್ಕೊಂಡ್ ನಡಿಯೋ, ಕರ್ಕೊಂಡ್ ನಡಿ ಅವನಿಗೆ. ನಾವೆಲ್ಲ ಹೇಳಿದ್ರೆ ತಿಳಿಯಂಗಿಲ್ಲ ಅವನಿಗೆ. ಅಲ್ಲೇ ವೃದ್ಧಾಶ್ರಮದಾಗ ಬಿಟ್ಟು ಬಾ ಅವನಿಗೆ, ಹೇಳ, ಕರ್ಕೊಂಡ್ ನಡಿ.
ಪರಪಂಚ ನೀನೇ ನನ್ನ ಪರ.